ಬರ್ಲಿ ಆ ಮಕ್ಕಳು ಇನ್ನೊಮ್ಮೆ ಏನಾರ ಹಂಗ್ ಮಾಡಿದ್ರಂದ್ರ ಮಾಡ್ತೀವಿ. ಸಾಕಾಗಿ ಹೋಗ್ಬಿಟ್ಟತಿ ಚಡ್ಡಿ.
ಆ ಸ್ವಾಮಿ ಹೇಗಂತ ಬಂದ್ಬಿಟ್ಟು ಏನಿಲ್ಲ, ಒಂದ್ ಕೊಡ್ತಾ ಇಲ್ಲ, ಏನಿಲ್ಲ, ಕೊಡ್ಲನ.
ಹಂಗೆ ಮಾಡ್ತಿ, ಹೊರಗಡೆ ಬಂದ್ರು ಹಂಗೆ ಮಾಡ್ತಿ, ಸ್ವಲ್ಪ ಸಮಾಧಾನ ಇರಪ್ಪ.
ಹತ್ತಿ ಕಟಗಿ ಬತ್ತಿ ಕಟಗಿ ಬಾವ ನಾರ್ ಬಸ್ಸ ನಾರ್ ಪಂಚಂ ಪಗಡಂ ನೀಲಿ ಕಟ್ಟಿ ಧರ್ಮ ದಾಸರ ಧರ್ಮ. ಲೇ ರಂಗ ಮಂಗ,
Yes
ಆ ಮಗನ ಹಿಡ್ಕೊಂಡು ಬಂದಿದೆ ಇಲ್ಲ?
ಬನ್ನಿ ಬಾಸ್.
ಎಲ್ಲಿದ್ದಾನ ಆ ಮಗ?
ಅಲ್ಲಿದ ಬಾಸ್.
ಅಲ್ಲಿದ್ದಾನ?
ಹಾ.
ಬರ್ಲಿ ಆ ಮಕ್ಕಳು ಇನ್ನೊಮ್ಮೆ ಏನಾರ ಹಂಗ್ ಮಾಡಿದ್ರಂದ್ರ ಮಾಡ್ತೀವಿ. ಕಾಮಿಡಿ ಮಾಡಾಕ್ತಾರನ?
ಬಾಸ್, ನಿಮ್ ಚಡ್ಡಿ ನೋಡಿ ಬಾಸ್.
ಚಡ್ಡಿ ಉದುರಿದ್ರು ನಾ ಮಾಡುವ ಕೆಲಸ ಮಾತ್ರ ಕರೆಕ್ಟ್ ಆಗಿರ್ತದ. ಏ ಕಪಿ, ಬೈಲೆ ಬೈಲೆ, ಕಾಮಿಡಿ ಮಾಡಾಕ್ತೀರಿ? ಏ ಕಾಮಿಡಿ ಮಾಡಾಕ್ತೀರಿ?
Yes boss.
ಏ ರಂಗ ಮಂಗ,
ಹಾ.
Yes sir.
ನಾ ಕಾಮಿಡಿಗೆ ಕಾಣಾಕ್ತೇನೆ.
ಹಾ ಬಾಸ್. ಇಲ್ಲ ಬಾಸ್, ನಿಮ್ ಚಡ್ಡಿ ಉದುರಿತ್ತು, ಅದಕ್ಕೆ ನಕ್ಕಿವಿ.
Boss.
ಚಡ್ಡಿ ಉದುರಿದ್ರು ನಾ ಮಾಡುವ ಕೆಲಸ ಮಾತ್ರ ಸೀರಿಯಸ್ ಆಗಿರ್ತದ ಮಕ್ಕಳೇ.
ಹಾ ಬಾಸ್.
Yes boss.
Yes yes boss.
Yes boss.
Yes boss.
ಟೇಲರ ಕಸಿ ಇಟ್ಟ ಹಚ್ಚಾನ ಮಗ ಅವ. ಇರ್ಲಿ
ಇಲ್ಲಿ ತಗಡ್ ಬಿದ್ದ ನೋಡ್ ಬಾಸ್, ಬರಾತಿ.
ಯಾ
ಇರ್ಲಿ, ನೀನ ಬಿಡ್ಲೇನ ಈಗ ನೋಡಿಲಿ.
ಹಾ ಬಾಸ್.
ಕೇಳ ಬಾಸ್.
ಹಾ, ನಾನು ಏನ್ ಹೇಳಾಕ್ತೇನೆ ಮೊದಲು ಕೇಳ್ಬೇಕು.
ಹೇಳ್ಬೇಕು.
Boss.
ಹೇಳ ಬಾಸ್.
ಹಾ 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 ಹಾ, ಕೊಂದ್ರತನ್ ತಡಿ. ಲಾಂಗ್ ತಾಯಿಲಿ ಆ ಮಗನ ರಕ್ತ ಕಡ್ದಿವಲ್ಲ.
ಹಾ ಬಾಸ್.
ಹಾ, ನಾನು ಇಷ್ಟೊತ್ತನ ಚಡ್ಡಿ ಕಳ್ದತ್ತಂತೇಳಿ ನನ್ಗೆ ಅಸಹ್ಯ ಮಾಡಾಕತ್ತೀರೇನ? ಕಾಮಿಡಿ ಮಾಡಾಕ್ತೀರಿ ಮಕ್ಕಳೇ? ನಾನ್ಯಾರು? ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಚರಿ ವನಶ್ರೀ ಮೃಗ ಗಗನೆತ್ತಿದ ಸಹಸ್ರಗಾವದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತಸೋದರನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಾಳರಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರದ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಏ ಕ್ಷಣದಿಂದಲೇ ಕುಟಿಲ ಕುಚ್ಚಿತಕ್ಕ ಬುದ್ಧಿಯಿಂದ ಸೋಮ್ ಕಾಮಿಡಿ ನಿಮಗ್ ಧೈರ್ಯ ಬರಲಿ ಅಂತ ಕಾಮಿಡಿ ಹೇಳಾಕತ್ತೀನಿ, ಅದೆಲ್ಲ ಸುಳ್ಳ. ಈಗ ನಿಮ್ಗೊಂದು ಕೆಲಸ ಒಪ್ಪಿಸ್ಕೊಡ್ತೀನಿ, ಹೇಳ್ಕೊಳ್ಳಿ ಇದನ್ನ ಕಪ್ಪಿ ವೀರಾಯ.
ಹಾ ಬಾಸ್.
ಅಯ್ಯೋ ಹಿಂಗ್ ಹಿಡಿಬೇಕು ನೀ, ಡಾಕು ಹಾಕು ಲಾಯಕಿಲ್ಲ, ಡಾಕು ಅಲ್ಲಿ ಬಂದುಕ ನೀ ಹಂಗ ಹಿಡ್ಕೊಂಡ್ ನಿಂದ್ರದನ ಅವ ಯಾರು ಸ್ವಾಮ್ಯರ. ಏ ನನಗಲ್ಲ ಇಕ್ಕಟ್ಟು ಹೇಳ್ತೇನೆ ನಿನಗ. ನೋಡಿಲಿ, ನಿಮ್ಗೆಲ್ಲರಿಗೂ ಒಂದ್ ಕೆಲಸ ಒಪ್ಪಿಸ್ತೀನಿ.
ಹಾ ಬಾಸ್.
ಏನ್ ಹೇಳ್ಬೇಕು, ಹೆಂಗ್ ಹೇಳ್ಬೇಕು ತಿಳಿ
ಬಾಯ್ಲೆ
ಇಲ್ಲ ಮುಗಿನೇ
ಹಾಕ್ರಿ ಬಾಸ್.
ನೀನು ಮೂಗ ಹಿಂಗದಿತ್ತು. ಲೇ ಬರೀಲಿ, ನಾನು ಒಂದು ಹುಡುಗಿನ ಲವ್ ಮಾಡಿದ್ದೆ 10 ವರ್ಷದ ಹಿಂದ.
ಹಾ ಬಾಸ್. ಹಾ ಬಾಸ್. ಹಾ ಬಾಸ್.
ನಾನು ನನ್ನ ಎಲ್ಲಾನು ನುಣ್ಣಂಗ ತಲೆ ಬೋಳಿಸಿ
ಹಾ ಬಾಸ್.
ಎಲ್ಲಾನು ಮಾಡಿ ಈ ನಮೂನಿ ನನ್ನ ವೇಷ ಹಾಕಿಸಿ ಕುಂದ್ರಿಸ್ಬಿಟ್ಟಾಳ.
ಹಾ ಬಾಸ್.
ಹಂಗರು ಮಾಡಿ ಅವಳನ್ನು ಕಿಡ್ನಾಪ್ ಮಾಡ್ಕೊಂಡ್ ನನ್ನ ಹತ್ರ ತರ್ಬೇಕು.
ಹಾ ಬಾಸ್. ಹಾ ಬಾಸ್.
ತರ್ತೀರಿಲ್ಲ?
ಹಾ ಬಾಸ್.
ಓಕೆನಾ?
Okay boss.
Mangappa, Rangappa,
Okay boss.
Yes boss.
ದಾಸ, ಅವನ್ ತಗೊಂಡು ನಾ ಒಂದು ಪೌಡರ್ ಕೊಡ್ತೀನಿ, ಮೂಗಿಗೆ ದಸ್ತಿಗೆ ಹಚ್ಚಿ ಹಿಂಗ್ ಹಚ್ಚಿ ಕಿರಿಂದ ಏನ್ ಮಾಡ್ಬೇಕು?
ಹಾ ಬಾಸ್. ಹಾ ಬಾಸ್.
ಹಾಕೊಂಡ್ ಹೊತ್ಕೊಂಡ್ ತಗೊಂಬಂದ್ ಬಿಡ್ಬೇಕು.
ಓಕೆ
ಬರ್ತೀರಾ? ಬಾ, ಬಿ ಕೇರ್ಫುಲ್.
ಬಾಸ್.
ಯಾರ್ದಾದ್ರೂ ಪ್ರಾಣ ಹೋದ್ರು ಹೋಗಬಹುದು, ಯಾರು ಹೆದರ್ಕೂಡ್ದು.
ಹಾ ಓಕೆ ಬಾಸ್. ಇಲ್ಲ ಬಾಸ್.
ಯಾರು ಬಂದ್ರೆ ಇದೇ ಬಂದೂಕಿನಿಂದ.
ಹಾ ನಿಮ್ಮ ಅವ್ವ ಬಂದ್ರ ಬಾಸ್.
Okay boss.
ಅವ್ವ ಇಲ್ಲೆಲ್ಲಿ ಬರ್ತಾಳ? ಯಾರೇ ಬಂದ್ರೆ ಬಂದೂಕಿನ ಸೂಟ್ ಮಾಡ್ಬೇಡ್ರಿ.
ಹಾ ಓಕೆ ಬಾಸ್.
ಸೂಟ್ ಮಾಡಿ ನಿಮ್ಮ ಪ್ರಾಣ ಲೆಕ್ಕಿಸದೆ ಹೋರಾಡಿ ಅವರಿಬ್ಬರನ್ನು ಎತ್ತಾಕೊಂಡ್ ಬರ್ರಿ.
ಹಾ ಬಾಸ್. ಹ್ಮ್ ಬಾಸ್. ಹಾ ಬಾಸ್.
ಎಸ್ಸಾ?
Okay boss.
ಹಂಗಾದ್ರೆ ಹಿಂದೆ ಹಾಡಿ.
ಹಾ ಹೊಂಟ್ ಬಾಸ್.
ಚಪ್ಪಲ ಕಾಲಾಗ ಹಾಕೋತಿರೋ ಕೈಯಾಗ ಹಾಕೋತಿರೋ?
ಒಳಗ್ ಹಾಕೋತೀವಿ.
ಅಟ್ಟಿಗೆ ನಾವು ಅನ್ನ ತಿತ್ತೀವೋ ನೀವು ಯೂಟ್ಯೂಬ್ ತಿತ್ತೀವೋ? ಎಲ್ಲರೂ ಕಾಮಿಡಿ ಮಾಡೋದು ಬಿಡ್ರಿ. ಮೊದಲ ನಾ ಹೇಳಿದ ಕೆಲಸ ಸಕ್ಸಸ್ ಮಾಡ್ಕೊಂಡ್ ಬರ್ಬೇಕು.
ಓಕೆ ಬಾಸ್. Okay boss.
ಹೋಗಿರಾ?
ಹಾ ಬಾಸ್.
ಹೋಗ್ರಿ, ನಿಮ್ಗೆಲ್ಲ ಆಶೀರ್ವಾದ ಐತಿ, ಹೋಗ್ರಿ ಹೋಗ್ರಿ.
ಹಾ ಬಾಸ್.
ನೀವು ಒಂದ ಹಂಗ ಬಂದ್ರ ಆಗಲೇ ಆದ ಪರಿಸ್ಥಿತಿ ನಿಮಗ್ ಬರ್ತೈತಿ ಮಕ್ಕಳ. ಅಲ್ಲಿವರೆಗೆ ನಾವು ರೆಸ್ಟ್ ಮಾಡೋಣ.
ಆಹಾ, ಏನ್ಪಾ ಪೌಡ್ರ್ ಗೆಲ್ಲಿತಾಳೆ ಏನ್? ಏ ಬಾರ ಹೊರಗ, ಏನ್ ಮಾಡಾಕತ್ತಿ ಒಳಗ್ ನೀನ್? ಮದ್ವಿಗೆ ಹೋಗೋಣ ಅಂತ ತಿಳ್ಕೊಂಡ್ ಕೇಸಿಂದ ಏನ ಮಧ್ಯಾಹ್ನ ಮೇಲೆ ಎಲ್ಲ ತೊಳೆದ ದಬ್ಬಕ್ ಮೇಲೆ ಹೋಗುದ ನಂತರ ನಾ ಮದ್ವಿಗೆ.
ಆಯ್ತ್ರಿ, ಇನ್ನೊಂದ್ ಸ್ವಲ್ಪ ಮೇಕಪ್ ಮಾಡ್ಕೊಂಡ್ ಬರ್ತಾ ಇದೀನಿ. ಏನ್ ಅವಸರ ಮಾಡ್ತಾರ? ಒಂದ್ ಕೆಲ್ಸ ಮಾಡಾಕ್ ಬಿಡಲ್ಲ, ಏನು ಮಾಡಾಕ್ ಬಿಡಲ್ಲ. ಏನ್ ಅವಸರ ಅವಸರ ಅಂತ ಮಾಡ್ತೀಯಪ್ಪ? ಬರ್ತೀನಿ ತಡಿ. ನಿಮ್ಮ ಒಂದ್ ಹೊಲಕ್ ಹೋದಾಗ್ನು ಹಂಗೆ ಜೀವಂತಿರ್ತೀರಿ, ಹೊರಗಡೆ ಹೋದಾಗ ಹಂಗ ತಿಂತೀರಿ. ನಿಮ್ಮ ಅವ್ವ ಏನ್ ಅವಸರದಾಗ ಅದಾಳ ನಿಮ್ಗ? ಬರ್ತೀನಿ ತಡಿ ಮರ, ಏನ್ ಅವಸರ ಮಾಡ್ತಿ? ಬರ್ತಾ ಇದೀನಿ ತಡಿ, ಬರಾಕತ್ತೀನಿ. ಏನ್ ಜೀವ ತಿಂತೀಯಪ್ಪ ನೀನ?
ನಿನ್ ಮುಂದ್ ಬೇಕಾ ನಾನು?
ಮುಂದ್ ಬೇಕಂತ ನೀ ಮತ್ತ ಮುಂದಿಲ್ದಾರ ಕೆಲಸ ಇಲ್ಲ ಮಗ. ನೀವೇ ನಿಮ್ ಮುಂದಿದ್ರೆ ಎಲ್ಲ ಫುಲ್ ಕೆಲಸ ಆಗೋದು. ಅಲ್ಲ, ಒಳಗ್ ಕುಂತ ಒಂದ್ ತಾಸ ಆತ, ಏನ್ ಮಾಡಾಕತ್ತೀನಿ ನೀನು? ನಾ ರೆಡಿ ಆಗಿ ಪ್ಯಾಂಟ್ ಹಾಕೊಂಡ್ ಹಂಗೆ ಹಾಕೊಂಡ್ ನೀನ್ ಬಳಿ ಹಿಡ್ಕೊಂಡ್ ಕೂತೀನಿ, ಬಳಿ ಹಾಕೊಂತ ಅಂತ ತಿಳ್ಕೊಂಡು ಒಟ್ಟ ಒಳಗ್ ಬರೋರು ಒದ್ರಿ ಸತಿ ಗೋಣವಲ್ಲಿ.
ಹೋದ್ರು ಹಂಗೆ ಮಾಡ್ತಿ, ಹೊರಗಡೆ ಬಂದ್ರು ಹಂಗೆ ಮಾಡ್ತಿ, ಸ್ವಲ್ಪ ಸಮಾಧಾನ ಇರಪ್ಪ.
ಹಿಂಗ್ ನಿಧಾನ ಮಾಡ್ಕೊಂಡ್ ಕುಂತ್ರೆ ಯಾವಾಗ ಮನಿ ಬಾಳೆ ಹಾಕ ಅಂತ ತಿಳ್ಕೊಂಡು ಎಲ್ಲ ಅವಸರ ಇರ್ಬೇಕು. ಅವಸರ ಅವಸರ ಆದ್ರ ಮುಂದೆ ಮದಿಗೆ ಹೋಗ್ಬೇಕು. ನಾ ಇನ್ನ 100 ಕಿಲೋಮೀಟರ್ ಐತಿ. ಅವನವ್ನ ಎಕ್ಸೆಲ್ ಗಾಡಿ ಐತಿ. ನಿಮ್ಮ ಅಪ್ಪಾರೇ ನಮ್ಗೇನು ದೊಡ್ಡದೊಂದು ಹೀರೋನ್ ಗಾಡಿ ಕೊಡ್ಸ್ಯಾನ. ಅದೊಂದು ಹೊಳಕ್ ಒಂದ್ 10,000 ರೂಪಾಯ್ದ ಒಂದು ಮುಡ್ಕ ಒಂದು ಎಕ್ಸೆಲ್ ಗಾಡಿ ಕೊಡ್ಸ್ಯಾನ.
ನಿನಗೆ ಎಕ್ಸೆಲ್ ಗಾಡಿ ಕೊಡ್ಸಿದ್ದೆ, ಉಪಯೋಗ ಇದು ಆಗೈತಿ. ಸೈಕಲ್ ಸೈಕಲ್ ಕೊಡ್ಸೋದೈತಿ ನಿನ್ ಮುಖಕ್ಕ.
ಹಾ, ಸೈಕಲ್ ನಾ ಹಂಗ ನಾ ಸೈಕಲ್ ತಗೊಳೋದೆ ಅಂತ ತಿಳ್ಕೊಂಡೇನ. ಏ ಅವನು ಎಂತೆಂತಾರ ಅವನವನು ಕ್ಯೂ ಹಚ್ಚಿದ್ರ ನನಗ. ರಾಯಲ್ ಎನ್ಫೀಲ್ಡ್ ಅವನವನು RX ಗಾಡಿ ಕೊಡ್ಸ್ತಂದಿದ್ರು. ಸುಮ್ಮನೆ ನಾನೇ ಇರ್ಲಿ ಅಂತ ತಿಳ್ಕೊಂಡು ಅವನು ನಿಮ್ಮ ಅಪ್ಪನ ಮಾತಿಗೆ ಮಳ್ಳ ಆಗಿ ನಿನಗೂ ಅಂದಿನ ನಾನು. ಅದ್ರ ಬೇರೆ ಕೆಟ್ಟ ಮಬ್ಬ ಒಳಗ್ ಕುಂತ್ರು ಹೊರಗ ಬರಂಗಿಲ್ಲ, ಅಲ್ಲಿ ಹೋದ್ರ ಒಟ್ಟ ಹೊರಗೆ ಒಟ್ಟ ಕರ್ರದ್ ಕರ್ರದ ಹೊಯ್ಕೊಂಡು ಹೋಗ್ತೇನೆ, ಸಾಕಾಗೋಕೈತಿ ನಿನ್ನ ಹೆಸರ ಮೇಲೆ ನಾನು. ಏ ನೀನು ನಿನ್ ಚಿಮ್ಮುಗುಣಕ್ಕೆ ಒಳ್ಳೆ ಗಂಟೆ ಬಿದ್ದಪ್ಪ ಮರ ಐತಿ.
ಹೋಗುನ್.
ಹಾ, ನಡಿ ನಡಿ, ಈಗೆಲ್ಲ ಅವಸರ ಮಾಡಿ ಇಟ್ಟೋತನ ಒಂದ್ ತಾಸ ಇಲ್ಲೇ ಅವನವ್ನ ಹೆಣ ಕಾಸ ಕಾಕೊಂಡ್ ಕುಂದ್ರಿಸಿ ಕುಂದ್ರಿಸಿ. ನಡಿ ನಡಿ, ಬಡ ಬಡ.
ಕದ ಹಾಕ್ರಿ, ಕದ ಯಾರ್ ನಿಮ್ಮ ಅಪ್ಪ ಹಾಕ್ತಾನೇನ್ರಿ?
ಏ ನಮ್ಮ ಅಪ್ಪ ಯಾಕೆ ಬರ್ತಾರ? ನಾನು ಆಗ್ತೀನಿ, ನಿಂದ್ರ ಸ್ವಲ್ಪ. ಅವ್ನು ಇದು ಒಂದ್ ಹಾಕು ಬಿಟ್ನೆ ನಂಗ. ಏ ಚಾವಿ ಎಲ್ಲ ಐತಿದ್ರದ?
ಚವಿ ಹಾಕಿ ಮಾಡ್ತೀರಿ ಬರ್ರಿ. ಒಳಗಿದ್ರ ನಾಲ್ಕು ಚರಗಿ ನಾಲ್ಕು ಗ್ಲಾಸ್ ಅದಾವ. ಏನ್ ಬಂಗಾರ ಇಟ್ರಿ ಏನ್ ಒಳಗ್ ನಿಮ್ಮ ಅಪ್ಪ ಬಂಗಾರ ಗಾಡಿ ಇಟ್ಟ?
ಏ ಬಂಗಾರ ಚಗಿರಿ ಬಂಗಾರ ತಾಟದವಲ್ಲಿ ಯಾವ ಹೋದಂದ್ರ
ನಿಮ್ ಮುಖ ನೋಡ್ಕೊರಿ, ಬಂಗಾರ ಇಟ್ಟಿದ್ದು.
ನಿನ್ ತೊಯ್ಕೊಲ್ಲ ಹೆಂಗಾರ ಇಲ್ಲಿ? ಹಾ, ನಡಿ ನಡಿ, ದೊಡ್ಡ ಚೆನ್ನಾಗಿದೆ.
ಬರ್ರಿ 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 ಬರ್ರಿ. ನಡೆಯಪ್ಪ, ಏನ್ ಅವಸರ ಅವಸರ ಮಾಡ್ತಿ ನೋಡು. ಅವಸರ ಬರೀ ಅವಸರ ಮಾಡ್ಕೊತಾನೆ ಇರ್ತೀವಿ.
100 ಕಿಲೋಮೀಟರ್ ಐತೆ ಅಲ್ಲಿ. ಮೊದಲಿಗ ಮೋಡ್ಕ ಎಕ್ಸೆಲ್ ಐತಿ ಇಲ್ಲಿ. ಇದು ಯಾವಾಗ ಓಡ್ತೈತಿ?
ಅದು ನೋಡ್ಕ, ಅದು ಸಿಕ್ಕಿದ್ದ ನಿನ್ ಮುಖಕ್ಕೆ ಹೆಚ್ಚ ಸಿಕ್ತಿತ್ತು.
ಹಾ, ಬಾ, ಹತ್ ಬಾ. ಮಲ್ಕಾಸ್ ಬಿದ್ದಿ.
ಮತ್ತೆ ಎಡವಿ ಅಂತ ಸಿಕ್ ನಮ್ಮ ಅಪ್ಪಾರ್ ಕೊಡ್ತೀನಿ ಕೊಡ್ಸ.
ಹಾ ಹಾ ಹಾ, ಏ ನೋಡ ಗಾಡಿ ಹೊಡ್ಯಾಕ ಹೆಂಗ್ ಚಲೋ ಆತಂತ ಅನ್ಕೊಂಡೇನಿ. ಗಚ್ಚ ಕುಂಡ್ರ.
ಮತ್ತೆ ಯಾಕೆ ಎಡಿ ಚೌಕಾಸ್ ಹೋದಿ?
ಹಾ ಹಾ, ಹಾಯಾದ ಈ ಸಂಜೆ ಆನಂದ ತುಂಬ. ಹಾ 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 ಹಾ,
ನಿಮ್ಮಪ್ಪ ಗಾಡಿ ಕೊಡ್ಸನ ಅಂತ ತೊಡ್ಯಾಕ್
ಬಾರೆ ಸಂತೆಗೆ ಹೋಗೋನು ಬಾ, ಸಿನಿಮಾ ಟೆಂಟ್ ಅಲ್ಲಿ ಕೂರೋನು ಬಾ.
ಮುನ್ನಡಿ ಗಾಡಿ ಹೊಡೀರಿ.
ಏ ನೀನೆ ಹಾಡ ಆಡಿದ್ರ ಗಾಡಿ ಮುಂದಕ್ಕೆ ಓಡ್ತಾ ಇಲ್ಲಿಕ ಓಡಂಗಿಲ್ಲ ನೋಡದ.
ಗಾಡಿ ಹೊಡ್ಯಾಕ್ ಬರಲ್ಲ ನಿಮ್ಗ.
ಹಾ
ಬರ್ಲಿ, ಯಾವ್ದೋ ಒಂದ್ ಬೈಕ್ ಬರತತ್ತಿ, ಚಲೋ ಆತ. ಮುಂಜಾನೆಯಿಂದ ಖರ್ಚು ರೊಕ್ಕ ಇದ್ದಿದ್ದಿಲ್ಲ. Sir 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 sir, ತರ್ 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 ತರ್ಬ್ರಿ ತರ್ಬ್ರಿ ತರ್ಬ್ರಿ.
ಏ ಯಾಕ್ರಿ ಸಾಹೇಬ್ರ, ಏನಾತ?
ಏ ಎಲ್ಲಿಗೆ ಹೊಂಟ್ರಿ?
ಏ ಇಲ್ಲೇ ಸ್ವಲ್ಪ ಮದ್ವಿ ಇತ್ರಿಯಪ್ಪ, ಮದ್ವಿ ಹೊಂಟಿದ್ವಿ.
ನಿಮ್ಮ ನಿಮ್ದು ಏನ್ರ ಐತನ?
ಏ ಸಾಹೇಬ್ರ, ಏನ್ ತೋರ್ಸುನ್ರಿ? ಏನ್ ಬೇರೆ ಹೇಳತ್ತಿರ್ಲ?
ನೀವ್ ಆ ಲೋಕಕ್ಕೆ ಹೋಗ್ಬೇಡ್ರಿ, ನಿಮ್ದು ಇದ್ರದ್ದು ಏನ್ರ ತೋರಿಸ್ರಿ ಅಂತ ಹೇಳತ್ತೀನಿ.
ಹಾ ಏ ತಳಗಿಳಿ ಕುಂತ ಬಿಟ್ಟಲ್ಲ ಮ್ಯಾಗತ್ತಿ.
ಏ ಮರ, ನೀ ತೋರ್ಸು, ಅವ್ರ ಏನ್ ತೋರಿಸ್ತಾರ? ನಿಂದ ತೋರ್ಸು.
ಏ ನಂತೇನ್ ತೋರ್ಸಿಲ್ಲ ಸಾಹೇಬ್ರ?
ಅದ್ರದ್ದು ಗಾಡಿದ ಏನ್ರ ತೋರಿಸ್ ಒಂದಿಟ್ಟು ಇಟ್ಟಿ ಇಲ್ಲ.
ಗಾಡಿದ ಗಾಡಿ ಐತಲ್ರಿ ಇಲ್ಲಿ.
ಹಾ, ಗಾಡಿದಲ್ಲ, ಗಾಡಿದು ಕಾಗದ ಪತ್ರ ಆತಿ ಏನ್ರ ತೋರಸ.
ಏ ಗಾಡಿದಾಗ ಕಾಗದ್ ನೀ ಏನು ಮಾರ, ನೀ ಬೈತಿ, ನೀ ಬರೀ ಮೇಕಪ್ ಮಾಡ್ಕೊಂತ ಒಂದ್ ತಾಸು ನೆನ್ಪ್ ಮಾಡ್ಬೇಕಿಲ್ಲ ಅಲ್ಲೇ ಮನ್ಯಾಗ.
ನೀವು ತಗೊಂಬ ಅಂತ ಹೇಳ ಕಾಗದ ಪತ್ರ ಅದಕ್ಕ ಬಿಟ್ಟು ಬಂದಿ.
ಅವ್ರಿಗೆ ಯಾಕೆ ಬೈತೀರಿ ನೀವು? ನೀವು ಇಟ್ಕೊಂಡ್ ಬರ್ಬೇಕು ಅವನ್ನೆಲ್ಲ.
ಏ ಇಲ್ರಿ ಸಾಹೇಬ್ರ, ಸ್ವಲ್ಪ ಮದ್ವಿ ಹೊಂಟಿವಿ, ಅರ್ಜೆಂಟ್ ಐತ್ರಿ, ಅದಕ್ಕೆ ಬಿಟ್ಬಿಡ್ರಿ.
ಎಲ್ಲಿಗೆ ಹೊಂಟ್ರಿ?
ಮದ್ವಿ ಐತ್ರಿ ಇಲ್ಲೇ ನಮ್ಮ ರಿಲೇಷನ್.
ಏನ್ರ ಮದ್ವೆದ ಕಾರ್ಡ್ ಗೀಡ್ ಐತಿ?
ಏ ಎಲ್ಲ ಕಾಲ್ ಬಿಟ್ಟು ಬಂದ್ರಿ.
ಮದ್ವೆ ಕಾರ್ಡ್ ಎಲ್ಲ ತರೋಕ್
ಮತ್ತೆ ಹೆಂಗ್ ನೀವು ಇವ್ರು ನಿಮ್ ಹೆಣ್ಮಕ್ಳು ಹೌದಾ?
ಏ ನಮ್ಮ ಹೆಣ್ಮಗಳ್ರಿ ಮಾರ, ಯಾಕೆ ಡೌಟ್ ನಿಮ್ಗ?
ಕಾಸ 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 ಹೆಣ್ಮಕ್ಳು ಹೌದಾ?
ಯಪ್ಪ ನಮ್ ಹೆಂಡತಿ ನೋ ಮಾರಾಯ.
ಏ ಮಂದಿ ಹೆಣ್ಮಕ್ಳು ಹತ್ತಿಸ್ಕೊಂಡ್ ಬರುವ ಬಾ ಇದು ಅದಾರ ಮಂದಿ ಅದಾರ ಈಗ.
ಅದಕ್ಕೆ ಸಾಹೇಬ್ರ ಬ್ಯಾಡ್ರಿ, ನಮ್ಮ ಹೆಣ್ಮಗಳ ಅಳಿಕೆ ಬಿಟ್ಬಿಡಿ ಒಂದ್ಸಲ ಹೋಗ್ತೀವಂತ.
ಗಾಡಿ ಯಾರ್ದಿದ?
ಗಾಡಿ ನಮ್ದರಿ, ನನ್ನ ಹೆಸರ ಮೇಲೆ ಐತ್ರಿ.
ನಿನ್ನ ಹೆಸರ ಮೇಲೆ ಐತಾ?
ನಮ್ಮ ಮಾವ ಕೊಡ್ಸ್ಯಾನ, ಇಂತ ಡಕೋಟ್ ಗಾಡಿ ಕೊಡ್ಸ್ಯಾನ್ರಿ.
ಗಾಡಿ ಅವ್ನ್ ಫೋನ್
ಮದಿಗ್ ಹೋಗ್ಬೇಕಂದ್ರೆ 2 ಗಂಟೆ ಆತ್ರಿ.
ಇದು ಆಕ್ಚುಲಿ ಹೆಣ್ಮಕ್ಳು ಹೊಡಿಯೋ ಗಾಡಿ ಅದು.
ಹಾ ಕನ್ಮಾ ಕೊಡಂಗಿಲ್ಲ ಅಂದ್ರಿ ಇದನ್ನ
ಹಾ, ಇದನ್ನ ಹೊಡ್ಯಂಗಿಲ್ಲ, ಗಂಡ್ಮಕ್ಳು ಬರೀ ಕೈಲಿಂದ ತಳ್ಕೊಂಡ್ ಹೋಗ್ಬೇಕು.
ಬರೀ ಹಿಂಗ್ ಹಿಡ್ಕೊಂಡ್ ಹೋಗ್ಬೇಕಾ?
ಹಾ,
ಏ ಮತ್ತ ಅದ್ ಯಾವಾಗ ಬಂತ್ರಿ ರೂಲ್ಸ್?
ನಿನ್ನೆ ರಾತ್ರಿಯಿಂದ ಜಾರಿಗೆ ಬಂದಿದೆ ಕಾನೂನು.
ಹೌದಾ?
ಹಾ
ಯಪ್ಪ ನೀ ಹೊಡಿಬೇಕಂತ ಗಾಡಿ ನಾ ಹೊಡಿಯಂಗಿಲ್ಲ ಅಂತ ನಿಮ್ಮ ಅಪ್ಪ ಅಂತ ಕೊಡ್ಸ್ಯಾನ ನನ್ ಗಾಡಿ.
ಮೇಡಮ್ ಅವ್ರ ಲೈಸೆನ್ಸ್ ಇದೆ ಇಲ್ಲ?
ಸಾಹೇಬ್ರ ಎಲ್ಲಾ ಮನ್ಯಾಗ ಅದಾವ್ರಿ, ಮನ್ಯಾಗ ಇಟ್ ಬಂದಿದಾವ.
ಹಾ, ಈಗ ಫೈನ್ ಕಟ್ರಿ ಇಲ್ಲ ಸರ್ ಹೇಳ್ತೀನಿ, ಸರ್ ಜೊತೆ ಮಾತಾಡೋಣ.
ಅದಕ್ಕ ಏ ಬ್ಯಾಡ್ರಿ, ಯಾ ಸಾಹೇಬ್ರ ಗಿರ.
ರಾಟ್ ಇಟ್ಟಿ ಇಲ್ಲ?
ಏ ಇಲ್ರಿ ಸಾಹೇಬ್ರ, ಏನ್ ನೀವ್ ಯಾಕೆ ಮಾತಾಡ್ತೀರಿ ನಮಗ್? ನೀವು ಏನ್ ಇಟ್ಟಿಲ್ರಿ ಅಪ್ಪ ನಾವು.
ಏ ಬಾಳ ಎಲ್ತು ಸ ಏನ್ ರಾಟ್ ಕೊಟ್ಟು ಹೋಗ್ಬೇಕ?
ಏ ಇಲ್ರಿ, ಎಲ್ಲ ಇಲ್ಲ ಐತ್ರಿ ಪಾಕೆಟ್ ಎಲ್ಲ RBI bank ಇಲ್ಲ ಐತಿ ನಮ್ ಕಡೆ.
ತಗೋ ತಗೋ ಒಂದಿಟ್ ಏನ್ ರಾಟ್ ಹಾಕ, ಕಿಸಕ್ಕ ಖಾಲಿ ಐತಿ ಏನ್ ರಾಟ್?
ಬಾ ಮಾಡಿ ಆಡು ಆಡು ಒಣ ತಂಬಕ್ಕ ಇಮಲ್ ಅಷ್ಟೇ ಬಿಟ್ರೆ ಏನಿಲ್ರಿ ನಮ್ ಕಡೆ.
ಏ ಹಂಗಾದ್ರೆ ಬಿಡಲ್ಲ ಸರ್ ಅಂತೆಲ್ಲ ಹೋಗೋಣ ನಡಿ.
ಏ ಹೇಳ, ನೀನು ಮಾತ್ರ ಕೇಳ್ತಾನ ನಿಂತು ಬಿಟ್ಟಲ್ಲ ಹಂಗ.
ಮದ್ವೆ ಹೊಂಟ್ರಿ ಸಾಹೇಬ್ರ.
ಏ ಹಂಗೆಲ್ಲ ಬಿಡಕ್ಕಾಗಲ್ಲ, ಹಾಗೆಲ್ಲ ಬಿಡಕ್ಕಾಗಲ್ಲ ಮೇಡಮ್.
ಹೋಗೋತಿ ನಿಮ್ಗೆ ಅದು ಕೊಟ್ಬಿಟ್ಟು ಹೋಗ್ತೀವಿ ಬಿಡ್ರಿ.
ಏ
ಏ ನಮ್ ಸರ್ ಬೈತಾರ ಮರ, ನೀವ್ ಏನ್ ಹತ್ತೀರಿ? ಬರ್ರಿ ಬರ್ರಿ ಸರ್ ತನ ಹೋಗೋಣ.
ಏ ಸಾಬ್ರ ಬರ್ರಿ
ಇಲ್ಲೇ ಮದ್ವೆ ಹೊಂಟ್ರಿ ಸಾಹೇಬ್ರ.
ಬರ್ರಿ ಸಾಬ್ರ, ಬಂದ್ರ ಬರ್ರಿ ಹೇಳ್ತೀನಿ, ಬರ್ರಿ ಹೇಳ್ತೀನಿ, ಬರ್ರಿ ಹೇಳ್ತೀನಿ, ಒಂದ್ ನಿಮಿಷ ಬರ್ರಿ.
ಏ ಮುಟ್ ಗಿಟ್ ಮಾಡಿದ್ರೆ ಮಾತಾಡ್ಬೇಡ, ಮುಟ್ಬೇಡ ಮುಟ್ಬೇಡ. ಏ ಹೇಳಿ ಹೇಳಿ, ಅಲ್ಲೇ ನಿಂತ ಹೇಳಿ. ಹಾ ಹೇಳಿ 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 ಹೇಳಿ.
ನೋಡ್ರಿ ಸಾಬ್ರ, ಈಗ ಹೊಳ್ಳಿ ಬರ್ತೀನಿ, ಅಲ್ಲೇ ನಾನು ನಿಂತಿ ಬಿಟ್ಟು ಬರ್ತೇನಂತ.
ಹಾ ಹಾ
ಹೊಳ್ಳಿ ಬಂದಿಂದ ಇಲ್ಲೇ ಪಾರ್ಟಿ ಮಾಡೋಣಂತ ಕುಡ್ಸಿ ಏನಂತ್ರಿ?
ಹಾ ಹಾ ಬರ್ತ್ ಮುಂದ ದೊಡ್ಡ ತುಂಬ ಮತ್ತ.
ಹಾ ನೀವು ಇಲ್ಲೇ ನಿಂದ್ರಿ, ತೊಗೊಂಬರ್ತೀನಿ ತೊಗೊಂಬರ್ತೀನಿ.
ಹಾ ಯಾರಿಗೂ ಹೇಳ್ಬೇಡ, ಮತ್ತೆ ಹೆಣ್ಮಕ್ಳ ಅಲ್ಲೇ ಬಿಟ್ವಾ.
ಹಾ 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 ಇಲ್ಲೇ ಬಿಟ್ಟು ಬರ್ತೀನಂತ್ರಿ.
ಹಾ ಹೋಗ್.
ಒಟ್ಟು ನೀವು ಇರ್ತೀರಿಲ್ಲ ಸಾಯ್ಬರ, ನೀವು ಒಬ್ಬರೇ ಇರ್ರಿ.
ಹಾ ಇರ್ತೀನಿ. ಹಾ ಸರ್ ಮತ್ತೆ ಅವ್ರು ಕಳಿಸ್ತೀನಿ ನಾ ಈಗ.
ಹಾ ನಮ್ ಫುಲ್ ಮಜಾ ಮಾಡೋಣ ಏನ್ರಿ?
ಹಾ ಹೇಳ್ತೀನಿ ಹೇಳಿ ಹೋಗ್, ನಾ ಕೊಟ್ಟೋಗ್ಯಾರ ಅಂತ ಹೇಳ್ತೀನಿ.
ಹತ್ತು ಬಾ.
ಹೋಗೋಗ್, ನಿಂದ್ರಬೇಡ ನಿಂದ್ರಬೇಡ, ನಡೆ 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 ನಡೆ.
ಮಂಗ ಮತ್ತ ಹೊರ ಇಟ್ಟಿಲ್ಲಪ್ಪ, ತುದಿ ಬಂದೈತಿ.
ಅದಂಗ ನಾ ಹೊರದ್ಮೇಲೆ ಗೊತ್ತಿಲ್ಲ, ಮ್ಯಾಲ ಹಾದ ಹೋಗ್ತೀನಿ ನೋಡಿ ಮತ್ತ.
ಮತ್ ನೋಡ ಆಮೇಲೆ
ನನಗೇನು ಹಾದ ಹೋಗಿರ್ತಿ ಮಗನ, ಮತ್ತೇನ್ ಮಾಡೋದು?
ನಾವ್ ಹೋದ ನಿನ್ ತೊಂದು ಹಾಕಿ ನೋಡಾಕಂತ.
ನಾ ಎಲ್ಲಿ ಬರ್ತೀನಿ, ನಾ ಓಡೋಗ್ತೀನಿ.
ನೀ ಎಲ್ಲಿ ಹೊಕ್ಕಿ, ನೀ ಎಲ್ಲಿ ಹೋದ್ರು ಬಿಡು ನಿನ್ನ. ರಂಗ ಆ ಸೋಮರ ಹೇಗಂತ ಬಂದ್ಬಿಟ್ಟು ಏನಿಲ್ಲ, ಒಂದ್ ಫೋಟೋ ಇಲ್ಲ ಏನಿಲ್ಲ, ಕೊಡ್ಲೇನ ನಿನ್ನ ಹುಚ್ಚಾಸಿ ಮಗ ಇದ್ದಂಗದೆ.
ಹಾ ಮಗನ, ನಿನಗ್ ಗೊತ್ತಾಗಿದೆ, ನೀ ಓಡ್ ಬನ್ನಿ ಮೊದಲ.
ನೀವ್ ಎದುರಾಗ ಎದಕ್ಕಾಗಿ ನೀನ
ನಾ ಲೀಡಲ್ಲ ಸುಳ್ಳು ಮಗ ಕಳ್ಸಿದತ್ ನಾ ಬನ್ನಿ ಇಲ್ಲಿ ನಿಮ್ಮ ಬರ್ತಾಳ ಆಕಿನ ಇಡು ಬಿಡು.
ಇಲ್ಲಿ ಮೌನ ಹಿಡಿ ಮೇಲೆ ಇಲ್ಲಿ ಬರ್ಲೆ
ನಮ್ಮವ್ವ ಯಾಕ ನೀನ್ ಇಟ್ಟು ಹೋಗಿರ್ತಾಳ ಆಕಿ ನಮ್ಮವ್ವ.
ಮತ್ ವೀರ ಎದಕ್ಕಾಗಿ ಈ ಗಂಡ ಒಂದ್ ಎತ್ತ ಹೊಲ್ದ್ ನಮ್ಗ ಇಲ್ಲಿ ಇರ್ತೀನಿ ಸಾಕಾತ್ ನಂದು ಬಿಸಿಲು ಒಂದೈತಿ ನೋಡ್ತೀನಿ ಯಾರ ಬರ್ತಾರನ ನೋಡಿ ಅನ್ಯ ಗಾಡಿ ಹೊಂಟಾವು, ಯಾರನ್ನ ತಿಳ್ಕೊಂಡು ನೀವೊಬ್ಬ ಹುಚ್ಚಾಸಿ ಮಗ.
ಹ್ಮ್ ಇಂತದಿಲೆ ಹಾ ಇಟ್ಟ ಬಿಡ ಇಟ್ಟು ಎಲ್ಲ ಅಂತೀನಿ. ಯಾರು ಬರ್ತಾರ? ಯಾವನಾರ ಹುಡುಗಿ ಬಂದ್ರು ಬೇಡ ಅದಿ.
ನೀ ನಾ ಯಾಕೆ ಹೋಗ್ಲಿ, ನೀವ್ ಅಕ್ಕಿ ನೋಡು.
ನಾ ಏನ್ ನೋಡ್ತೀವಿ ಎಲ್ಲ ನೋಡ.
ನೋಡತ್ ನಾಳ ನೋಡತ್ ನೋಡತ್ನಿ. ಏ ಬಂದ್ರಲೆ ಬಂದ್ರಲೆ, ಸುಮ್ಮನೆ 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 ಇಲ್ಲಿ ಬಂದಿಲ್ಲ, ಇಲ್ಲೇ ಬಂದ್ರು ಬಂದ್ರು ಬಂದ್ರು.
ಎಲ್ಲಿ ಅಂದ್ರ
ಏನು ಇದು ಪುಡಿ ಐತಲ್ಲ, ಹಿಡಿದ್ರು ಸುಂದಾಗಿ ಬೀಳ್ತಾರಂತ.
ಹೆಂಗ್ ಬೀಳ್ತಾರ?
ನೋಡಿ ಮಂಗ್ಯಾನ ಮಗ ಕೊಟ್ಟಾನ ಇದನ್ನ. ಮೂಸ್ ನೋಡಿ,
ನೀನ್ ನೋಡು.
ಅವರು ಇಬ್ರು ಹುಚ್ಚಿ ಮಕ್ಳು ಬಂದಾರ, ಎಲ್ಲ ಬಿದ್ದಾರ ನೋಡು ನೋಡಿ.
ನೋಡು ನಡಿ, ಎಲ್ಲ ಬಿದ್ದಾರ ನಿಶೆ ಆಗಿ.
ಏ, ಇವ್ರ
ಇಲ್ಲೇ ಬಿದ್ದಾರಲ್ಲೋ, ನಡಿಲೇ ರಾಮ, ಇಲ್ಲಿ ಬಿದ್ದಾರ್ಲೇ.
ನೋಡಿ ನೋಡಿ ಅಬ್ಸ
ಯಾನ ಇದು ಆಗಿ ಬಿದ್ದಾವ ನಿಶೆ ಆಗಿ. ಲೇ ಮಕ್ಕಳ,
ಏಯ್ ಎದ್ದಾರ, ಅದಾರ ಅದಾರ.
ಎಲ್ಲಿ
ಏಯ್ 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 ಯಾರು ಇವ್ರು?
ಸರಿ ಸರಿ, ಲೇ ನಿಶೆ ಬಿದ್ದಾರ. ತಡಿ ತಡಿ ತಡಿ, ಇವ್ರ ಮಕ್ಕಳ ಗೋಣ ಹಾಕಿ ಢಮ್ ಅನಿಸ್ತೀನಿ ತಡಿ. ಲೇ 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 ಮಕ್ಕಳ, ಲೇ ರಾಮ, ಹಾ ಮುಗಿತ್.
ಏಯ್ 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 ನಾ ತಗೊಳ್ಳ ಒಂದ್ ಮಾಡ್ತೀನಿ ನಾನು.
ಏನ್ ಮಾಡ್ತೀನಿ ನೋಡ್ಲಿ.
ಮಾಡ್ತೀನಿ.
ಥು, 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 ಥು.
ಎದ್ದಾರ, ಏ ಎದ್ದು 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 ಎದ್ದಾರ ಎದ್ದಾರ ಎದ್ದಾರ.
ತಡಿಲೇ ಮಗನ ಎದ್ರ
ಏ ಭಯ ಹುಚ್ಚ ಇದೆ ನಿಮ್ಗ.
ಅಲ್ಲಲ್ಲಿ.
ಎದ್ದಾರ ನೋವ.
ಏನ ಏ ಉಪ್ಪು ಅದಾವ, ಏ ಯಾರು ಹುಚ್ಚು ಇದಾರ ನೋಡ.
ಏ ಅಲ್ಲಲೇ,
ಏ ಹುಚ್ಚಿ ಅವ ಏನಾರು
ಲೇ ಮಕ್ಕಳ, ಆ ರೌಡಿ ಸುಳಿ ಮಗ ನೋಡಿದ್ರ ಅಲ್ಲಿ ಯಾರನ್ನಾರ ಹಿಡ್ಕೊ ಅಂದಾರ, ನೀನು ಅಲ್ಲಿ ನಿಶೆ ಆಗ್ಬಿಟ್ಟಿರಿ. ಗನ್ ಇಟ್ಟ ಢಮ್ ಅನ್ಸಿದ್ರು ಏನಿಲ್ಲ. ಆ ಹುಚ್ಚ ಏನ ಎದ್ರಲ್ಲ ನಿಶೆ ಇಳಿತೇನ ಹುಚ್ಚ ಏನ?
ಏ ಉಪ್ಪು ಇದಾವ.
ಎಲ್ಲ ತೀರ್ತೀರ ಇರ್ತೀವಿ.
ಹುಚ್ಚ ಇದೀನಿ ಭಯನ. ಏ ಹುಚ್ಚ ಇದೀನಿ. ಏ
ಆ ಪುಡಿ ಹೇಳಿದಿಲ್ಲ, ತಂದಿದಿಲ್ಲ.
ಹಾ ತಂದೀವ್ರಿ ಸರ್.
ಅಲ್ಲಿ ಮಂದಿ ಅದಾರ, ಅದ ಅಲ್ಲಿ ಯಾರೋ ಬರಾತಾರ, ಅವ್ರನ್ನ ಎತ್ಕೊಂಡ್ ಸುಮ್ಮನೆ ಬರಿ.
ಬಾಯ್ ಮಾಡ್ಬರ್ರಿ.
ಅಲ್ಲ ನೀನು ಗಂಡಸರಿಗೆ ಇಟ್ಟಿವತ್ತಾರ ನೀನು. ಅವ್ರು ಬರ್ತಾರ, ಅವ್ರ ಬಂದ್ರ ಬಸಕಿನ ಹಿಡ್ಕೋಬೇಕು.
ಹಾ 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 ಹಾ
ನೀವು ಇಬ್ರು ಇಲ್ಲಿ ತಪ್ಪಿಸ್ಕೋರಿ, ನಾವು ಇಬ್ರು ಅಲ್ಲಿ ಹೋಗ್ತೀವಿ. ಮಿಸ್ ಮಾಡ್ಬೇಡ್ರಿ, ಹಿಡ್ಕೋದ್ ಮಕ್ಳ. ಮತ್ತ ಇಲ್ಲಿ ಕಾಂದ್ರ ಬಾಸಿಗೆ ನಿಮ್ಮ ಕೂದಲು ನಿಮ್ಮನ್ನ ಹೆಂಗ್ ಮಾಡಿಸ್ಬೇಕು ಗೊತ್ತೈತಿಲ್ಲ.
ಹಾ.
ಅಲ್ಲ, ಇದ್ರ ಪುಡಿ ಐತೆ, ವಾಸನೆ ತೋರಿಸಿದ್ರೆ ನಡಿತೈತೆ ನೋಡ್ರಿ.
ನೋಡ, ಈಗ ಮೊದಲ್ ತಪ್ಪಿಸ್ಕೋರಿ. ಅವ್ರ ಬಂದ್ರ ವಾಸನೆ
ಹ್ಮ್.
ಏ ಆಗಡೆ ವಾಸನೆ ನೋಡಿ ನಾವ ಬಿದ್ದೀವಿ, ಈಗ ಇವ್ರು ಬಿದ್ದಿದ್ದಾರ, ಬಾ ನಾವ್ ನಿಂದ್ರುನು.
ತೋರ್ಸಾತ್ರಿ, ನಾ ಎಲ್ಲಾ ಸಿಗ್ನಲ್ ಕೊಡ್ತೀವಿ. ನಾವು ಅವ್ರ ಬಂದಿದ್ ಸಿಗ್ನಲ್ ಕೊಡ್ತೀವಿ, ಅಲ್ಲಿ ಹೋಗಿ ತಪ್ಪಿಸ್ಕೋರಿ.
ಹಾ.
ಏ ಬಾರೇ, ನಡೀರಿ ಅವನು
ಬಾ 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 ಇಲ್ಲ ಬಾ ಬಾ ಮರಿ ನೀನು.
ನಡೀರಿ.
ಏ ಸಿಟಿ ಹೊಡ್ಯಾಗ ಅಂತಲೇ ಬಂದಂಗತ್ ಬಂದಂಗತ್ ಬಂದಂಗತ್.
ಯಾವ ಯಾವ ಬಂದಂಗ ಬಂದಂಗ ಬಂತ್ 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 ಬಂತ್.
ಏ ಬಂತ್ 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 ಬಕ್ರ ಬಂತ್ ಬಂತ್.
ಏ ಅಪ್ಪ ಇಂದ್ರ ಲೇಟ್ ಒಂದಕ್ ಬಂದಾವು, ಒಂದಕ್ ಹೋಯ್ತೀನಿ ತಾಯಿಗೆ ನೀನ್ ಹೇಳ್ತೀನಿ.
ಇನ್ನ ಒಂದ್ 10 ಕಿಲೋಮೀಟರ್ ಹೋಗಿಲ್ಲ, ಆಗಳ ಕೆಲ್ಸ ಸತಿ ಮಾಡ ಎಷ್ಟ್ ಸತ್ಯರ ತರ್ಬಿಸ್ತೀಯಪ್ಪ, ಸಾಕಾಗೈತಿ ನಿಜ. ಏನ್ ಮದಿ ಮುಗ್ದಿಂದ ಎಲ್ಲ ಒರ್ಸಕ್ ಹೋಗಿ ಏನ್ ಅಲ್ಲೇನ?
ಏ ನೋಡ್ ಎಲ್ಲಾ ತರ್ಬೋದು ಕರೆ, ಅದನ್ನ ಬಂದ್ ತರ್ಬೇಕಾಗತ್ತನ? ಏ ನೀನ ಸುಮ್ನೆ ಅಂದ್ರ 10 ನಿಮಿಷ ಆ ಕಡೆ ಹೊಳ, ಆ ಕಡೆ ಆ ಕಡೆ ಹೊಳ್ಳಿ ಅಂದ್ರ, ಆ ಕಡೆ ಹೊಳ್ಳಿ ಅಂದ್ರ.
ನಿನ್ ಬಂದಿಲ್ಲ, ಅದೇ ಅರ್ಜೆಂಟ್ ಆಗೈತಲ್ಲ.
ಅವನವ್ನ ಎದ್ರಾಗ ಸುಖ ಇದ್ರಾಗ ಐತಿ ನೋಡಪ್ಪ ಮಾರ.
ಬಂದಿಲ್ಲ ಬಂದಿಲ್ಲ ಇದಿರ್ಲಿ.
ಸುಮ್ ಸುಮ್.
ಹಾ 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 ಹಾ.
ನೋಡಿ ಯಾರು ಅದಾರನ.
ಇಲ್ಲ ಯಾರು ಇಲ್ಲ ಬರ್ಲೆ.
ಎಷ್ಟು ಬಜ್ಜ ಅದಾರು ಮಾರ, ಏನ್ ತಿಂದಾರ ಇವ್ರು? ಅವ್ರ ಮರ್ಸ ಮಕ್ಳು ಮುಂದ್ ಹೊಂಟಾರ, ನಾವ್ ಇಲ್ಲಿ ಹಿಂದೆ ಹೋಗೋದು.
ನಿಂದ್ರಲೇ.
ಏ
ಏ ಸಾಕಾತಪ್ಪ.
ಲೇ ಬಾಯ್ ಮಾಡ್ಬೇಡ, ಕಪ್ನ ಬರ್ಲಿ ಮಂಜೆ ಬಾರೆ.
ಬರ್ರಿ ಬರ್ರಿ.
ಬಾಸ್ ಬಾಸ್ ನಿಮ್ ಹುಡುಗಿ ತಾನೆ ಬಾಸ್, ಬಾಸ್ ನಿಮ್ ಹುಡುಗಿ ಕರ್ಕೊಂಡ್ ಬನ್ನಿ ಬಾಸ್, ಬಾಸ್ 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 ನಿಮ್ ಹುಡುಗಿ ತಾನೆ ಬಾಸ್.
ಶಬಾಷ್ ಶಬಾಷ್ ಶಬಾಷ್, ಏ ಶಬಾಷ್ ಶಬಾಷ್. ಏಯ್ ಎಳಸ್ರೇನ್.
ನಿಮ್ ಹುಡುಗಿ ತಗೊಂಬನ್ನಿ ನೋಡ್ರಿ.
ಏ ಇದೊಂದ್ ಯಾವ್ದು ತಗೊಂಬಂದ್ರಿ ಅಲ್ಲೋ?
ನೀವೇ ಹೇಳಿದ್ರಲ್ಲ ಬಸ್.
ರಂಗ ಮಂಗ
ಹಾ ಬಾಸ್,
ಯಾರು ಬಾಯ್ ಮಾಡ್ಬೇಡ್ರಿ.
ಹಾ ಬಾಸ್.
ಏ ಅವನಲ್ಲಿ ಕುಂದರ್ಸನು, ಕುಂದರ್ಸು, ಎಬ್ಸ್ಕೊಂಡು ಹೋಗಿ ಕುಂದರ್ಸು. ನಾನು ಶಿಷ್ಯರ, ನನ್ನ ಅನ್ನ ತಿಂದಿದ್ದಕ್ಕೂ ನಿಮ್ಗೆಲ್ಲ ಸ್ವಾರ್ಥಕ. ಗುಡ್ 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 ಗುಡ್, ಶಬ್ಬಾಷ್ ಗಬ್ರುಗಳೇ. ತೋರ್ಸ್ ನಮಗ ಮಕ. ಯಪ್ಪ, ಯಾರು ತಗೊಂಬಂದ್ರಿ?
ಏನಿಲ್ಲ,
ಯಾರು ತಗೊಂಬಂದ್ರಿ?
ಕೊಟ್ಟಿಲ್ಲ, ಏನಿಲ್ಲ. ನೀವೇ
ಯಾರು ಯಾರು ತಗೊಂಬಂದ್ರಿ? ಕಾಲ್ಮಲ್ಲಿ ಹೊಡಿಸ್ತೀರಪ್ಪ ನೀವು, ಕಾಲ್ಮಲ್ಲಿ ಹೊಡಿಸ್ತೀರಿ. ಏನ್ ನೋಡು. ಏ ತಗೋ ಇಲ್ಲಿ, ಹಿಡ್ಕೊ ಮೊದಲ, ಹಿಡ್ಕೊ ಹಿಡ್ಕೊ. ಏ ನೀವೇನು ಏ ಯಾರನ್ನ ತಗೊಂಬಂದ್ರಿ? ಕಾಲ್ಮಲ್ಲಿ ಹೊಡಿಸ್ಲಿ, ಊರಾನ ಮಂದಿ ನೋಡ್ಕೊಡ್ದ ಮೊದಲ ಈಕಿನ ಬಟ್ಟಿ ಕಳ್ಸ್ರಿ.
ಗಾಡಿ ಮೇಲೆ ಹೊಂಟಿದ್ವಿ ಅಲ್ರಿ ಸರ್. ಅಲ್ರಿ ಸರ್, ಒಂದ್ ಫೋಟೋ ಕೊಟ್ಟಿಲ್ಲ ಏನಿಲ್ಲ, ಹಿಡ್ಕೊಂಬ ಅಂದ್ರೆ ನಾ ಹಿಡ್ಕೊಂಬಂದಿವಿ ಫೋಟೋ.
ತಾಲಿ ಪಾಪ ನೋಡಿ ಯಾರು ನೋಡು, ನೀವು ಕಾಲ್ಮಲ್ಲಿ ಹೊಡಿಸ್ತಲ್ಲಿ. ನಾವು ಗುಂಡಾಗಳು ಆಗಿ ನಾವು ಗುಂಡಾಗಳ್ದು ಇದು ಮಾಡ್ಸಾಕತ್ತೀರಿ. ಯಾರು ನೋಡೋನು, ಯಾರೋ ನೋಡಿದ್ರು ಬಾರಿ.
ಎಲ್ಲಿ ಬಂದಿ? ಎಲ್ಲಿ ಬಂದಿ? ಎಲ್ಲಿ ಬಂದಿ? ಎಲ್ಲಿ ಬಂದಿ? ಯಾರು ನೀವೆಲ್ಲ? ಯಾರು ನೀವು?
ಯಾರು ತಗೊಂಬಂದಿರ?
ಯಾರು ಬಾರ?
ಯಪ್ಪ,
ಯಾರು ಯಾರು ಇವ್ರು?
ನಾವೇನು ಮಾಡಿಲ್ರಿ. ಇವರು ಒಂದಿಟ್ಟು ಹುಚ್ಚರದಾರ, ಅವ್ರಿಗೆ ನಿಮ್ನ ಹಿಡ್ಕೊಂಬಂದಾರ.
ಅಲ್ರಿ ಬಾಸ, ನೀವೇ ನಮ್ ಫೋಟೋ ಏನ್ರ ಕೊಟ್ಟೇನ್ರ ಹಿಡ್ಕೊಂಬ ಅಂತಂದ್ರೆ ನಾವ್ ಬಂದ್ ಹಿಡ್ಕೊಂಬಂದ್ ಬಿಟ್ಟಿವ್ರಿ.
ಗಾಡಿ ಮೇಲೆ ಹೊಂಟಿದ್ರಿ, ಅವ್ರನ್ನ ಹಿಡ್ಕೊಂಡ್ ಬಂದ್ಬಿಟ್ಟು ನಾ ಅವ್ರ ಅಂತೇಳಿ.
ಸಾಕಾಗಿ ಹೋಗ್ಬಿಟ್ಟೈತಿ ಒಂದು. ಈಗ ಏನ್ ಮಾಡ್ಬೇಕಪ್ಪ? ಪೊಲೀಸರಿಗೆ ಗಿಲೀಸರು ಬರೋಂದ ನಮ್ಮ ಕಾಲ್ ಕಾಲ್ಮಲ್ಲಿ ಬಡದು ಬಡಗಿ ಏರಿಸ್ತಾರ ಬಡಗಿ. ನನಗ ಅಂಜಿಕ್ ಚಿಂತೆ ಅಂತ ಹೋಗತ್ತೆ. ಇವು ಉದ್ದಿಳಿದ್ರು ಇವಾಗ ಬುದ್ಧಿ ಬಂದಿಲ್ಲ ಇವು. ಇದಕ್ಕೇನಾರ ಒಂದು ಪ್ಲಾನ್ ಮಾಡಬೇಕು. ತಪ್ಪಂಕರು ಆಗೈತಿ, ಮಾಡ್ಬಿಟ್ಟಿರಿ. ಏನ್ ಮಾಡೋದೈತಿ ನಿಮ್ದು? ಬರೀಲಿ ನೋಡಿಲಿ ನಂಗೂ ಅವ್ರ ಮನ್ಯಾನಾರಿ ಫೋನ್ ಹಚ್ಚಿ ನಿಮ್ಮ ಮಕ್ಕಳನ್ನ ನಾವು ಕಿಡ್ನಾಪ್ ಮಾಡೀವಿ, ನಿಮ್ಮ ಗಂಡ ಹೆಂಡತಿ ನಿಮ್ಮ ಮನೆಯವ್ರನ್ನ, ಇವ್ರಿಗೆ ನಾವು ಇಷ್ಟು ರೊಕ್ಕ ಕೊಟ್ರೆ ಬಿಡ್ತೀವಿ ಅಂತೇಳಿ ಅದನ್ನ ಡಿಮಾಂಡ್ ಇಡುನು.
ಹಾ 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 ಹಾ
ರೊಕ್ಕಕ್ಕೆ ರೊಕ್ಕ ಕತಿ, ಪೈಸಾಕ ಪೈಸಾ, ಪೈಸಾ ಪೇಕ್ ತಮಾಷೆ ದೇಕ್.
ಹ್ಮ್ ಹ್ಮ್.
ಹಾಗಾಗ್ರಿ.
ನಾಟಕ ಮಾಡ್ಬೇಕು, ನಾಟಕ ಎಲ್ಲಾರು ನಗುದು. ಏನಪ್ಪಾ ಅಂದ್ರ ನಿಮ್ಮಿಬ್ಬರನ್ನು ಬಿಡ್ತೀವಿ,
ನಾವೇನ್ ತಪ್ಪು ಮಾಡಿಲ್ರಿ ಸಾಹೇಬ್ರ, ಬಿಡ್ರಿ.
ಏನು ತಪ್ಪು ಮಾಡಿಲ್ಲ ಹೌದಲ್ಲೋ?
ಇಲ್ರಿ ಅಪ್ಪ.
ನಿಮ್ಮನ್ನ ಮುದ್ದಾಮ ನಾವು ಕಿಡ್ನಾಪ್ ಮಾಡೀವಿ. ಆದ್ರ ಹಾ, ನೀವು ನಿಮ್ಮ ಮನೆಯವ್ರ ಕಡೆಯಿಂದ 1 ಲಕ್ಷ ರೂಪಾಯಿ ತರಿಸಿಕೊಟ್ರೆ ನಿಮ್ಮನ್ನ ಇಲ್ಲಿಂದ ರಿಲೀಸ್ ಮಾಡ್ತೀವಿ.
ಹಾ ನೋಡ್ರಿ, ಏನ್ ಬೇಕ್ರಿ ನಿಮಗ?
1 ಲಕ್ಷ ರೂಪಾಯಿ ಕೊಡ್ಬೇಕು.
1 ಲಕ್ಷ ರೂಪಾಯಿ ಇಲ್ರಿ ಅಪ್ಪ. ನಾವ ಇಲ್ಲಿ ಬ್ಯಾರೆ ಮದ್ವಿ ಐತಿ, ಮದ್ವಿ ಹೊಂಟಿದೀವಿ. ಇವ್ರು ಯಾರೆಲ್ಲ ಹೊತ್ತಕೊಂಡ್ ಬಂದಾರ್ರಿ ಅಪ್ಪ ನಮ್ಮನೆ.
ಇವರು ಚಡ್ಡಿ ಸಿಂಗಿನ ಶೈಲಾಗಳು ಅಷ್ಟು.
ಅಲ್ಲಿ ಯಾ ಚಡ್ಡಿ ಯಾಕೆ ಯಾರು ನಮ್ಮನೆ ಯಾಕೆ ತಗೊಂಬಂದ್ರಿ ಇಲ್ಲಿ?
ಅಸಹ್ಯ ಮಾಡಾಕ ನಮ್ಮನ್ನ
ಕೇಳಿ ಬಸ್.
ಹೇಳಿ ನೀವು ಬೈ. ಏನಿಲ್ಲ, ರೊಕ್ಕ ಕೊಡೋ ಮಟ್ಟ ನೀವು ಬಿಡಂಗಿಲ್ಲ.
ಏ ಮಾತಾಡ ಮಾತಾಡ.
ಏ ಕಟ್ಟಿ ಹಾಕ್ರಿ, ಕಟ್ಟಿ ಹಾಕ್ರಿ ಇವ್ರನ್ನ.
ನೀ ಮಾತಾಡು.
ಏ ಬ್ಯಾಡ್ರಿ ಅಪ್ಪ, ಏ ಬ್ಯಾಡ್ರಿ ಮಾರ್ರೆ, ಕೈ ಬಿಡ್ರಿ ನಮ್ಮನ.
ಈ ಕಡೆ ಬೈಲ ಮಾತಾಡ್ತೀನಿ, ಒಂದ್ ಕಡೆ ಪ್ಲಾನ್ ಐತಿನ ಎಲ್ಲ ಬರ್ಕೊತೀನಿ ಸುಮ್ಮನೆ.
ಹೌದಾ? ಏನಾರ ಮಾಡುವ ಮಾರ, ಇಲ್ಲಿಂದ ಪಾಸ್ ಮಾಡಿಸಿದ್ರೆ ಪಡ ಸಣ್ಣ ಕೊಡ್ತಾರ ನಮ್ಮನವ್ರ.
ಪ್ಲಾನ್ ಐತಿನ ಸುಮ್ಮನೆ.
ಹೌದಾ? ಆಯ್ತಾಯ್ತು, ಮಾಡ ಮಾಡ ಮಾಡ.
ನೋಡಲ್ಲ ಚಿಟ್ಟೆ ಬಾಡೆ ನನ್ನ ನೋಡ್ಕೊಂಡ್ ಬರ್ತಾನೆ. ಲಕ್ಷ ರೂಪಾಯಿ ಬೇಕಾ ನಿಮಗ? ಒಂದ್ ಲಕ್ಷ ಮದ್ವಿಗ್ ಹೋಗೋರ್ ಕರ್ಕೊಂಡ್ ಬರ್ತೀರಾ ನೀವು?
ಅವ್ರ ಮಾತ್ ಕೇಳಿ.
1 ಲಕ್ಷ ರೂಪಾಯಿ ಬೇಕಾ ನಿಮಗ?
ಯವ್ವ ಯವ್ವ,
ಮದ್ವಿಗ್ ಹೋಗೋರ್ ಕರ್ಕೊಂಡ್ ಬರ್ತೀರಾ ನಿಮಗ?
ಹಗ್ಗ ಹಗ್ಗ
ಯವ್ವ ಯಕ್ಕ, ಈ ಚಡ್ಡಿ ಸಿಗರೇಟ್
ಬಿಡ್ಬೇಡ ಅವ್ರ ಹಗ್ಗ.
ನೀ ಇಲ್ಯಾಕ ಸಾಯಾಕ ಬಂದಿದ್ಲಿ ಗಿಡ್ಡ?
ಏ ನಿಮ್ಮ ನಿನ್ ಸಂಬಂಧ ಆಗಿದ್ದು
ಕಾಲ್ಮರ್ತಿ ಒಂದು ಬಡಿಲೇ ನಮ್ಮನ್ನ ಅವನು ಚಲೋ.
ಎಲ್ಲ ನೋಡ್ದಿ ತೆಗಿ.
ಏ ನಮ್ಮ ಬಡಿ ಬಡು ಮಕ್ಕಳ ನೀವು. ಏ ಹೋಗ್ರಿ ಆ ಕಡೆ, ಇಲ್ಲಿ ಯಾಕೆ ಬಂದಿ? ಹೋಗ್ಲಿ ನೀನು. ನನ್ ನುಡಿಲ್ ಏಕೆ, ನನ್ ನುಡಿಲ್ ಏಕೆ?
ನನ್ನ ನೋಡಿಲ್ಲ, ನನ್ನ ನೋಡಿಲ್ಲ.
ಹಾ, ಸಾಕಾತಪ್ಪ.
ಚಿಟ್ಟಿ ಇವ್ರಿಬ್ರು ಇಲ್ಲಿ ಕುಂತಾರ.
ಬಂದ್ರಲ್ಲಿ ಬಂದ್ರಲ್ಲಿ.
ಚಿಟ್ಟಿ ಬಾಡೆಗಳ ಇಬ್ರು ಇಲ್ಲಿ ಕುಂತಾರ.
ಇಲ್ಲಿ ಕುಂತಾರ ಇವ್ರ, ಬಿಡ್ಬಾಡಿ ಅವ್ರನ್ನ.
ಯವ್ವ, ನಾನು ಏನು ಮಾಡಿಲ್ಲ, ಏನು ಮಾಡಿ ಯವ್ವ.
ಹಗ್ಗ ಬಿಡ್ಬೇಡ,
1 ಲಕ್ಷ ರೂಪಾಯಿ ಬೇಕಾ ನಿಮಗ?
ಯವ್ವ
1 ಲಕ್ಷ ರೂಪಾಯಿ ಬೇಕಾ?
ಬಿಡ್ಬೇಡ. ಹಗ್ಗ ಹಗ್ಗ ಹಗ್ಗ
ಯವ್ವ ಯವ್ವ ನೋಡಿ, ನಿನ್ನಿಂದ ಆಗೈತಿ ಎಲ್ಲ.
1 ಲಕ್ಷ ರೂಪಾಯಿ ಬೇಕಾ? 1 ಲಕ್ಷ ರೂಪಾಯಿ ಬೇಕಾ? ಮದ್ವಿಗ್ ಹೋಗೋರ್ ಕರ್ಕೊಂಡ್ ಬರ್ತೀರಾ?
ಇಲ್ಲ ಇಲ್ಲ ಯವ್ವ, ಇಲ್ಲ ಯವ್ವ, ನೀ ದೇವ್ರ ದೇವ್ರ ಅನ್ನೋದು ಗೊತ್ತಿದ್ದಿಲ್ಲ ಯವ್ವ.
ನನ್ ಕರ್ಕೊಂಡ್ ಬರ್ತೀರಾ? ಬಾಡೆಗಳ 1 ಲಕ್ಷ ರೂಪಾಯಿ ಬೇಕಾ? 1 ಲಕ್ಷ ರೂಪಾಯಿ ಬೇಕಾ ನಿಮ್ಗ?
ಹಗ್ಗ. ಏ ಹಗ್ಗ ಬಿಡ್ಬೇಡ.
1 ಲಕ್ಷ ರೂಪಾಯಿ ಬೇಕಾ ನಿಮ್ಗ?
ಏನಪ್ಪ
1 ಲಕ್ಷ ಬೇಕಾ ನಿಮ್ಗ?
ಬಂದು
ಏ ಬಂದು.
ಇನ್ನೇಮ್ ಡಾಕು ಆಗುದಿಲ್ಲವ, ಇನ್ನೇಮ್ ಡಾಕು ಆಗುದಿಲ್ಲ. ಅವನು ಇನ್ನೇಮ್ ಡಾಕು ಆಗ ನಾವು ಬಿಟ್ಟು ಹೋಗ್ಯಾರ ಅವನು.
ಗಳಿಗೆ
ಹಾ ಏ ಅಪ್ಪ, ಏನ್ ಮಾಡಿದ್ವಿ ಮಾರ್ರೆ ಅವ್ರಿಗೆ? ಹಾ ನೋಡಿ ಹೆಂಗ್ ನಿನ್ ಗಂಜಿಗೆ ಹೋಗ್ಬಿಟ್ರಿ. ಏನಂತ ಐಡಿಯಾ ಮಾರ, ಎಂತ ತಿಳಿ ನೀನ್ ಏನಾರ ತಿಂದು ಬೆಳೆಸ ನಿಮ್ಮ ಅಪ್ಪನ್ ತಿಂದಾನು
ಚೆನ್ನಾಗಿ ನಾವು ಓಡ್ಸಿದ್ರಿ ಗಂಡ್ ಮಗ ನೀ ಅಲ್ಲೇ ಅನ್ಕೋತ ನಿಂತಿ.
ನೋಡುವ ಮಾರ. ಅದಕ್ಕೆ ನಾನು ನೀನು ಒಳ್ಳೆ ಐಡಿಯಾ ಮಾಡಿದ್ ಬಿಡು. ಯಾವ ದೇವ್ರು ಬಂದಿದ್ ಮಯಾಗ ನಿನಗ?
ದ್ಯಾಮ ಬಂದಿದ್ದ ಮೈಯಾಗ.
ದ್ಯಾಮವ್ವ. ಒಪ್ಪ ದ್ಯಾಮವ್ವ ನಮ್ನೆಲ್ಲ ಹುಷಾರಪ್ಪ. ಬಾ ಬಾ, ಮತ್ತೆಲ್ಲ ಅವನವನು ಲಗ್ನಕ್ಕೆ ಹೋದ ಎಲ್ಲ ಅವನ ಗಾಡಿ ಒಂದ್ ಎಲ್ಲಿ ಹೋತೋ, ಈ ಸೊಳ್ಳೆ ಮಕ್ಳು ಎಲ್ಲಿ ತಂದು ಬಿಟ್ರ ನೋಡಿ, ಏನು ಗೊತ್ತಾಗೋಲ್ಲ ಬಿಡೋದು.
ನಡಿ ಹೋಗು ನಡಿ. ನಿನ್ನಂತ ಮಾರ್ಕೊಟ್ಟಾನಲ್ಲ ಮಪ್ಪ, ಅವ್ನ್ ಬೈಬೇಕು.
ಊರ್ಗ ಮುಳುಗಳು ಹತ್ತಿ ಬಿಟ್ಟ ಅವನ. ಬಾ ಬಾ ಬಡ ಬಡ ಬಾ, ಲಗ್ನಕ್ಕೆ ಹೋಗೋಣಂತ.
ಲಗ್ನಕ್ಕೆ ಹೋಕಿ ಎಲ್ಲ ಆಗೈತ್ ನಡಿ ಲಗ್ನ.